Big breaking: ಕಾಂಗ್ರೆಸ್ ಸರ್ಕಾರ ಪತನ ಫಿಕ್ಸ್. ಕರ್ನಾಟಕ ರಾಜ್ಯ ರಾಜಕಾರಣ ಇತಿಹಾಸದಲ್ಲೇ ಮಹತ್ವದ ಬೆಳವಣಿಗೆ. ಕರುನಾಡು ಟಿವಿಯಲ್ಲಿ ಮಾತ್ರ. ಈ ಸುದ್ದಿಯನ್ನು ಬ್ರೇಕ್ ಮಾಡಿದ್ದು ನಾವೇ ಮೊದಲು. ಕಾಂಗ್ರೆಸ್ನ ಐವತ್ತು ಶಾಸಕರು ರಾಜೀನಾಮೆಗೆ ರೆಡಿ. ಒಂದು ತಿಂಗಳ ಹಿಂದೆಯೇ ಖೆಡ್ದಾ ರೆಡಿ ಮಾಡಿದ ಬಿಜೆಪಿ ಮತ್ತು ಜೆ ಡಿ ಎಸ್ ನಾಯಕರು. ದೆಹಲಿಯಲ್ಲಿ ನಡೆದಿರುವ ಮಹತ್ವದ ಬೆಳವಣಿಗೆ. ಕಾಂಗ್ರೆಸ್ ಪಕ್ಷದ ಅಸಮಾಧಾನಿತ ಶಾಸಕರ ಮನವೊಲಿಕೆಯಲ್ಲಿ ಬಿಜೆಪಿ ನಾಯಕರು ಯಶಸ್ವಿ. ಕಾಂಗ್ರೆಸ್ನ ಕೇಂದ್ರ ನಾಯಕರ ಗಮನಕ್ಕೆ ಬಾರದಂತೆ ಎಚ್ಚರಿಕೆ ವಹಿಸಿ ಕೆಲಸ ಮುಗಿಸಿದ ನಡ್ಡಾ ಮತ್ತು ಅಮಿತ್ ಷಾ. ಪ್ರಧಾನಿ ನರೇಂದ್ರ ಮೋದಿ ಅವರ ಸೂಚನೆ ಮೇರೆಗೆ ಆಪರೇಷನ್. ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಸರ್ಕಾರ ಅಸ್ತಿತ್ವಕ್ಕೆ. ಬಿಜೆಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರಲ್ಲಿ ಉತ್ಸಾಹ. ರಾಜ್ಯ ಕಾಂಗ್ರೆಸ್ ನಾಯಕರ ಒಳಜಗಳದ ಲಾಭ ಪಡೆದ ಮೈತ್ರಿ ಪಕ್ಷಗಳು. ವಿಧಾನಸಭಾ ಉಪಚುನಾವಣೆ ಮುಗಿಯುವ ತನಕ ಸಮಯ ಕೇಳಿರುವ ಶಾಸಕರು.